Hi friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ದೊರೆಯುತ್ತೆ. ನಾನೊಂದು ಹೋಮ್ ಟೂರ್ದು ವಿಡಿಯೋ ಹಾಕಿದ್ದೆ. ನೀವು ಎಲ್ಲರೂ ಕೇಳ್ತಾ ಇದ್ರಿ ಕಮೆಂಟ್ ಬಾಕ್ಸ್ ಆಫ್ ಆಗಿದೆ, ಆನ್ ಮಾಡು ಅಂತ. ಅದು ನಂಗೆ ಗೊತ್ತಾಗಿರಲಿಲ್ಲ, ಸಾರಿ. ನಾನು ಇವಾಗ ಈ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಆನ್ ಮಾಡ್ತೀನಿ. ಅದರಲ್ಲಿ ಏನಾದರೂ ಹೇಳಬೇಕು ಅನ್ನೋದಿದ್ದರೆ ನನಗೆ ಈ ವಿಡಿಯೋದಲ್ಲೇ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡೋಣ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲ ಕೆಲಸ ಮುಗೀತು. ಇವಾಗ ಹೋಗಿ ಸ್ನಾನ ಮಾಡಿಕೊಂಡು ರೆಡಿ ಆಗ್ತೀನಿ. ಬನ್ನಿ, ಯುಗಾದಿ ಹಬ್ಬಕ್ಕೆ ಎಲ್ಲಿ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮತ್ತು ಪೂಜೆ ಎಲ್ಲ ಹೇಗಾಯಿತು, ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ಏನೆಲ್ಲ ಸ್ಪೆಷಲ್ ಮಾಡಿದ್ದೀನಿ, ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ಅಪ್ಡೇಟ್ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದ್ರ? ನಾನಂತೂ ತಿಂದೆ. ಪೂಜೆ ಎಲ್ಲ ಆಯಿತು, ತಿಂಡಿನೂ ಮಾಡಿದೆ. ನಾನಿವತ್ತು ತಿಂಡಿಗೆ ಅಂತ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಮತ್ತು ನಮ್ಮನೇಲಿ ಪೂಜೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗಂತೂ ಹೂವಿನ ರೇಟ್ ಜಾಸ್ತಿ ಇರೋದ್ರಿಂದ ಹೂವು ಸ್ವಲ್ಪ ಕಾ ಸೊ ಹಾಗಾಗಿ ಕಮ್ಮಿ ಇಟ್ಟಿದ್ದೀನಿ. ನನ್ನ ಮಗನ ಡ್ರೆಸ್ ನೋಡಿ ಹೇಗಿದೆ ಅಂತ. ಹಾಯ್ ಮಾಡು, ಇದು ಹಾಯ್ ಮಾಡು.
I
charge wire ಬಾಯಿಗೆ ಹಾಕತ್ತಾರ.
I
charge ವೈರ್ನ ಬಾಯಿಗೆ ಹಾಕೊಂಡ್ರೆ ಏನಾಗುತ್ತೆ ಹೇಳು? ಮಕ್ಳು ಹಾಕತ್ತಾರ ಹೇಳು. ಹಾಕೊಂಡ್ರೆ ಏನಾಗುತ್ತೆ ಹೇಳು?
ಸುತ್ತೈತಿ.
ಹ್ಞೂ, ಯಾವ ಮಕ್ಕಳು ಹಾಕಬಾರ್ದಲ್ವಾ ಹೇಳು ಅಂತ ಹಾಗಂತ
ಯಾರು ಹಾಕೋದು?
ಹಾಕಬಾರ್ದು ಅಲ್ವಾ? ಎಲ್ಲರಿಗೂ ಹೇಳು, ಹ್ಯಾಪಿ ಯುಗಾದಿ.
ಹ್ಯಾಪಿ ದೀಪಾವಳಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ದಿವಾಲಿ ಹಬ್ಬದ ಶುಭಾಶಯಗಳು.
ಬೇಳೆ ಸಾಂಬಾರು ಮಾಡಿ ಮತ್ತು ಸ್ವೀಟ್ ಅಂತ ಪಾಯಸ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಮತ್ತು ನಿಮ್ಗೆ ಇನ್ನೊಂದು ವಿಷಯ ಹೇಳಬೇಕು. ಏನಪ್ಪ ಅಂದರೆ, ನನಗೆ ತ್ರಿಶೂ ಮಸಾಲ ಅವರ ಕಡೆ ನನಗೆ ತ್ರಿಶೂ ಮಸಾಲ ಅವರ ಕಡೆಯಿಂದ ಒಂದು ಮಸಾಲ ಬಂದಿದೆ.
ಪಾಪ ಕಾಲ್ ಮುಚ್ಕೊಂಡು.
ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಅಲ್ಲಿ ಏನೇನು ಪೌಡರ್ಗಳಿದೆ ಅನ್ನೋದನ್ನು ನಾನು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನೀವು ಕೂಡ ತ್ರಿಶೂ ಮಸಾಲ ಅವ್ರದ್ದು ಪೌಡರ್ಗಳು ಬೇಕು ಅಂತ ಅಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಮತ್ತು ಅವ್ರ ನಂಬರ್ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ ಮಿಸ್ ಕಾಲ್ ಕೊಟ್ರು ಇಲ್ಲ ಮೆಸೇಜ್ ಮಾಡಿದ್ರೂ ಅವರು ನಿಮಗೆ ತಲುಪಿಸ್ತಾರೆ. ತುಂಬಾ ಚೆನ್ನಾಗಿದೆ. ಇದು ಹಳ್ಳಿ ಕಡೆ ಮಾಡುವಂಥ ಪೌಡರು. ಅಂದರೆ ಈಗ ಮನೇಲಿ ಮಾಡ್ಕೋತಾರಲ್ಲ, ಅದೇ ಥರನೇ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಇದು ಇತ್ತೀಚೆಗೆ ಅಂದರೆ ಒಂದು ವರ್ಷ ಆಗಿದೆ ಅಷ್ಟೇ ಇದು ಓಪನ್ ಆಗಿ ತ್ರಿಶು ಕಂಪ್ನಿ. ಅದು ಇವಾಗ ಬ್ಯಾಂಗ್ಳೂರ್ ಸೈಡಲ್ಲಿ ಮಾತ್ರ ಮಾರ್ಕೆಟಿಂಗ್ ಆಗ್ತಾ ಇರೋದು. ಇನ್ನು ಈ ಕಡೆ ಅಂದರೆ ಅಷ್ಟೊಂದೇನು ಪಬ್ಲಿಸಿಟಿ ಆಗಿಲ್ಲ, ಇವಾಗ ಇವಾಗ ಆಗ್ತಾ ಇದೆ. ತುಂಬಾ ರುಚಿ ರುಚಿಯಾಗಿದೆ. ಅಂದರೆ ಮನೇಲಿ ಹಳ್ಳಿ ಕಡೆ ಅಜ್ಜಿರು ಮಾಡ್ತಾರಲ್ಲ, ಅಂದರೆ ಮನೇಲಿ ಪೌಡರ್ ಮಾಡ್ಕೋತಾರಲ್ಲ, ಸೇಮ್ ಅದೇ ಥರನೇ ಇವರು ಮಾಡೋದು. ತುಂಬ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ಬಂದಾಗ ಟೊಮೊಟೊ ರೈಸ್ ಮಾಡಿದ್ದೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ನಾನ್ ವೆಜ್ಗೆ ಇದು ತುಂಬಾ ಚೆನ್ನಾಗಿರುತ್ತೆ. ನಾಳೆ ನಾನ್ ವೆಜ್ ಮಾಡ್ತೀನಿ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಇವತ್ತು ನೋಡಿ, ನನಗೆ ತ್ರಿಶು ಮಸಾಲ ಅವ್ರ ಕಡೆಯಿಂದ ಮಸಾಲ ಪೌಡರ್ನ ಕಳಿಸ್ಕೊಟ್ಟಿದ್ದಾರೆ. ತುಂಬ thanks ಪ್ರಮೋಷನ್ಗೆ ಅಂತ. ಇದು ನನ್ನ ಮೊದಲನೇ ಪ್ರಮೋಷನ್ ವಿಡಿಯೋ. ನಮಗಂತೂ ತುಂಬಾ ಇಷ್ಟ ಆಯಿತು ಮಸಾಲ ಪೌಡರು. ಅಂದರೆ ನನಗೆ ಕಳಿಸ್ಕೊಟ್ಟಿದ್ದಾರೆ ಅಂತ ನಾನು ಇದನ್ನು ಹೇಳ್ತಾ ಇಲ್ಲ, ಆ್ಯಕ್ಚುಲಿ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯಿತು. ನಾನು ಇದರಲ್ಲಿ ಬೋಂಡ ಮತ್ತು ಟೊಮೊಟೊ ಬಾತು ಮತ್ತು ಚಿಕನ್ ಗ್ರೇವಿ ಮಸಾಲ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಕೂಡ ಬೇಕು ಅಂದರೆ ಬೇಗ ಬೇಗ ಆರ್ಡ್ರು ಮಾಡಿ ತರಿಸ್ಕೊಳ್ಳಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಇನ್ಸ್ಟಾಗ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಅವ್ರಿಗೆ ಮೆಸೇಜ್ ಮಾಡಿ ನಿಮಗೆ ಯಾವ ಪೌಡ್ರು ಬೇಕೋ ಅದನ್ನು ಆರ್ಡ್ರು ಮಾಡ್ಕೊಂಡು ತರಿಸ್ಕೊಳ್ಳಿ. ಇವರಲ್ಲಿ ಹಚ್ಮೆಣ್ಸಿನ ಪೌಡರು ಮತ್ತು ಚಿಕನ್ ಫ್ರೈ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ ಪೌಡರು ಮತ್ತು chicken kebab powder, fish kebab powder ಮತ್ತು ಮಟನ್ ಸಾಂಬಾರು ಪೌಡರು ಮತ್ತು ಚಿಕನ್ ಸಾಂಬಾರು ಪೌಡರು, ಇಷ್ಟು ಮಸಾಲೆ ಪೌಡರು ನಿಮಗೆ ಸಿಗುತ್ತೆ. ಪೌಡರ್ಗಳಂತೂ ತುಂಬಾ ಚೆನ್ನಾಗಿದೆ. ಒಂದು ಸಲ ನೀವು ತರಿಸ್ಕೊಂಡು ನೋಡಿ, ನೀವೇ ಹೇಳ್ತೀರಾ ಎಲ್ಲರೂ ತ್ರಿಶು ಮಸಾಲನೇ ಬೇಕು ಅಂತ, ಅಷ್ಟು ಚೆನ್ನಾಗಿದೆ. ನಮ್ಮನೇಲಂತೂ ನಮ್ಮ ರಾಕಿಯವರಂತೂ ತುಂಬಾ ಇಷ್ಟಪಟ್ಟರು. ಹಾಗೆ ನಾವು ಹೊರಟಿದ್ದು ವಾಷಿಂಗ್ ಮಿಷಿನ್ ತೊಗೊಳ್ಳೋಣ ಅಂತ. ತುಂಬ ದಿನ ಅನ್ಕೋತಾ ಇದ್ವಿ ತೊಗೋಬೇಕು ಅಂತ, ಬಟ್ಟು ಸಮಯ ಅಂದರೆ ಏನಾದ್ರು ತೊಗೋಬೇಕು ಅಂದರೆ ಕಾಲಕ್ಕೆ ಊರು ಬಡಬೇಕು ಅಂತಾರೆ ಅಲ್ವಾ, ಸೊ ಹಾಗಾಗಿ ಸುಮ್ಮನೆ ಇದ್ವಿ ನಾವು. ಆ್ಯಕ್ಚುಲಿ ನಮ್ಮದು ಆ್ಯನಿವರ್ಸರಿ ಮಂತಲ್ಲಿ ಇತ್ತು, ಅವಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ರಾಕಿ ಅವ್ರಿಗೆ ಏನನ್ನಿಸ್ತೋ ಏನೋ ಗೊತ್ತಿಲ್ಲ, ಇವತ್ತು ನನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅದನ್ನು ಕ್ಯಾನ್ಸಲ್ ಮಾಡಿ ವಾಷಿಂಗ್ ಮಿಷಿನ್ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಬಾ ಬುಕ್ ಮಾಡಿ ಬರೋಣ ಅಂತ ಹೇಳಿಬಿಟ್ಟು ಕರ್ಕೊಂಡೋದರು. ಸರಿ ಆಯಿತು ಅಂದ್ಬಿಟ್ಟು ಇಬ್ಬರೂ ಅಂಗಡಿ ಅಲ್ಲಿಗೆ ಬಂದ್ವಿ. ಹಾಗೆಯೇ ಹೋದ್ವಿ, ನಾವು ಮೂರೇ ಜನ ಹೋಗಿದ್ವು. ನನ್ನ ಮಗನಿಗಂತೂ ಫ್ರಿಜ್ ನೋಡಿಬಿಟ್ಟು ಮಮ್ಮಿ ಫ್ರಿಜ್ ತೊಗೊಳ್ಳೋಣವಾ ಅದು ತೊಗೊಳ್ಳೋಣವಾ ಅಂತ ಡಿಮ್ಯಾಂಡ್ ಮಾಡ್ತಿದ್ದ. ನಾವು ಆಯಿತು ತಗೊಳ್ಳೋಣ ಅಂತ ಹೇಳ್ತಾಯಿದ್ವಿ. ತುಂಬಾ ಕಲೆಕ್ಷನ್ ಇದೆ. ಹಾಗೆ ನಾವು ಸೆಲೆಕ್ಟ್ ಮಾಡಿದ್ದು ಆರು ಕೆ ಜಿದು, ಬಟ್ ಫೈನಲಿ ರೈಟು ನೋಡಿ ಆಮೇಲೆ ಇಲ್ಲ ತೊಗೊಳ್ಳೋದು ತಗೋತಾನೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿದೇ ತೊಗೊಳ್ಳೋಣ ಅಂತ ಹೇಳಿ ಫೈನಲಿ ಏಳುವರೆ ಕೆ ಜಿ ತೊಗೊಂಡ್ವಿ. ನೋಡಿ ಸೋಫಾ ಸೆಟ್ಟೆಲ್ಲ ಅಂತೂ ತುಂಬಾ ಚೆನ್ನಾಗಿದೆ. ಇನ್ನೊಂದು ಏನಪ್ಪ ಅಂದರೆ ಸ್ವಂತ ಮನೆ ಇದ್ದರೆ ಎಲ್ಲನೂ ತೊಗೊಂಡು ಹಾಕೋಬೋದು. ಬಟ್ ಇವಾಗ ನಾವು ಇರೋದೇ ಭೋಗ್ಯಕ್ಕೆ, ತಗೋಬಿಟ್ಟು ಖಾಲಿ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ವಾಷಿಂಗ್ ಮಿಷಿನ್ ಅಂತೂ ತುಂಬಾ ಅವಶ್ಯಕತೆ ಇತ್ತು ಇವಾಗ, ಅದಕ್ಕೋಸ್ಕರ ಬೇಕು ಅಂದ್ಬಿಟ್ಟು ತೊಗೊಂಡ್ವಿ.
ಸೋಫಾ ಸೆಟ್
ಹಾಗೆಯೇ ಬೆಡ್ ನೋಡೋಣ ಅಂದ್ಬಿಟ್ಟು ಹೋಗಿದ್ವಿ. ನಮ್ಮ ಮಿತು ಅಂತೂ ಈ ಬೆಡ್ ತೊಗೊಳ್ಳೋಣ ಆ ಬೆಡ್ ತೊಗೊಳ್ಳೋಣ ಅಂತ ಇದ್ದ.
ಮಲ್ಕೋ
ಇದಂತೂ ಸ್ಪ್ರಿಂಗ್ದು ಬೆಡ್ಗೆ ಟ್ವೆಂಟಿ ಫೋರ್ ತೌಸಂಡು, ಅದಕ್ಕೆ ಸದ್ಯಕ್ಕೆ ಬೇಡ ಅಂತ ಹೇಳಿಬಿಟ್ಟು ವಾಷಿಂಗ್ ಮಿಷಿನ್ ಒಂದು ತೊಗೊಂಡು ಬಂದ್ವಿ.
ಮಲ್ಕೋ.
ತುಂಬಾ ಚೆನ್ನಾಗಿದೆ ಮಾತ್ರ.
ನಮಗೆ ಚಂಪ ಚಂಪಾತು ನಾನು.
ನಮ್ಮ ಮಿತು ಕೂಡ ಜಂಪ್ ಜಂಪ್ ಆಡ್ತಾಯಿದ್ದ. ನಾನು ಹಾಗೆ ಒಂದು ಫೋಸ್ ಕೊಟ್ಟೆ ವೀಡಿಯೋಗೆ. ಹಾಗೆಯೇ ನೋಡಿ ನಾವು ಸೆಲೆಕ್ಟ್ ಮಾಡಿದ್ದು ಇದು ವರ್ಫುಲು. ಅದರಲ್ಲಿ ಆರು ಕೆ ಜಿದು ನಾವು ನೋಡಿದ್ದು, ಆಮೇಲೆ ಬೇಡ ಅಂತ ಹೇಳಿ ಏಳುವರೆ ಕೆ ಜಿ ತೊಗೊಂಡ್ವಿ. ಹೇಗೋ ಯುಗಾದಿ ಹಬ್ಬಕ್ಕೆ ಫಸ್ಟ್ ಗಿಫ್ಟ್ ಅಂತ ಬಂದಿದೆ, ಹಾಗೆಯೇ ಮನೆಗೆ ಬರಲಿ. Thank you.
Friends, ನಾವಿವತ್ತು ಮಾದೇಶ್ವರ ಹೋಮ್ ನೀಡ್ಸ್ಗೆ ಹೋಗಿದ್ವಿ. ಬನ್ನಿ, ಏನೇನು ಪರ್ಚೇಸ್ ಮಾಡ್ಕೊ ಬಂದೆ ಅಂತ ತೋರಿಸ್ತೀನಿ. ಒಂದು ಸೋಂಪು ಪುಡಿ ತಗೊಂಡೆ. ಇದು ಇವಾಗ ನಾವೇನೋ ಒಂದು ತೊಗೊಂಡಿದ್ದೀವಿ, ಅದಕ್ಕೆ ಎಲ್ಲರಿಗೂ ಸ್ವೀಟ್ ಕೊಡಬೇಕು ಅಂತ ತಗೊಂಡಿರೋದು. ಮತ್ತು ನನ್ನ ಮಗನಿಗೆ ಒಂದು ಬೇಬಿ ಸೋಪ್ ತೊಗೊಂಡಿದ್ದೀನಿ. ಇದು ಬಂದು ಬ್ಯಾಕ್ ಪೇನ್ ರೋಲು, ಅಮೃತಾಂಜನ್ದು. ಬೆನ್ನು ಬರುತ್ತೆ ಅಲ್ವಾ, ಆವಾಗ ರೋಲ್ ಮಾಡಿಕೊಂಡ್ರೆ ಬೇಗ ನೋವು ಕಮ್ಮಿ ಆಗುತ್ತೆ. ಮತ್ತು ಒಂದು ಡಿಯೋ ತೊಗೊಂಡೆ. ಹಾಗೆಯೇ ಬೈ ಒನ್ ಗೆಟ್ ಒನ್ ಇತ್ತು, ಅದಕ್ಕೆ ಎರಡು ಕಂಫರ್ಟ್ ತೊಗೊಂಡ್ವಿ. ಮತ್ತು ಒಂದು ಬ್ರಷ್ಷು, ರಾಖಿ ಅವ್ರಿಗಂತೂ ತಿಂಗ್ಳಿಗೆ ಎರಡು ಬ್ರಷ್ ಬೇಕು.
ನಾವು ಯೂಸ್ ಮಾಡೋ ಪೇಸ್ಟ್ ಬಂದು ಡಾಬರ್ ರೆಡ್, ಅದಕ್ಕೆ ಒಂದು ಬ್ರಷ್ ಫ್ರೀ, ಮತ್ತು ಒಂದು ಮೈಸೂರು ಸ್ಯಾಂಡಲ್ ಸೋಪು, ಮತ್ತು ಹಾಗೆಯೇ ಎರಡು ಕೆ ಜಿದು ಏರಿಯಲ್ ತೊಗೊಂಡಿದ್ದೀವಿ.
ಏರಿಯಲ್
ಮತ್ತು ಹಾಗೆ ದಿನಸಿ ಐಟಮ್ ತುಂಬ ಕಮ್ಮಿ ತೊಗೊಂಡಿದ್ದೀನಿ. ಇದು ಕಮ್ಮಿ ಕೊಡೋ ಉದ್ದಿನಕಾಳು. ಮತ್ತು ಇವತ್ತು ಪಾಯಸ ಮಾಡೋಣ ಅಂದ್ಬಿಟ್ಟು ಹೆಸರುಬೇಳೆ ತೊಗೊಬಂದಿದ್ದೀನಿ. ಮತ್ತು ಒಂದು ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ಮತ್ತು ಇದು ನಿವ್ಯಾ ಮಾಯ್ಶ್ಚರೈಸೇಷನ್ ಕ್ರೀಮು. ಅಂದರೆ ಎರಡೇನಕ್ಕೆ ತೊಗೊಂಡಿದ್ದೀನಿ ಅಂದರೆ ಒಂದು ನನಗೆ ಮತ್ತು ಇನ್ನೊಂದು ನನ್ನ ತಂಗಿಗೆ, ಅವಳು ಬೇಕು ಅಂತ ಹೇಳಿದ್ಲು. ಮತ್ತು ನಾನು ಯೂಸ್ ಮಾಡೋ ಶಾಂಪು ಬಂದು ಚೀಕ್ ಹೆಡ್ ಪ್ರೋಟೀನು, ಅದಕ್ಕೆ ಅದೊಂದು ಬ್ರಷ್ ತೊಗೊಂಡೆ. ಮತ್ತು ಇದು ನಂದು ನಾನು ಯೂಸ್ ಮಾಡೋ ಸೋಪ್ ಬಂದಿದ್ದೇನೆ. ಹಾಗೆಯೇ ನಾನು ಯೂಸ್ ಮಾಡೋ ಕ್ರೀಮ್ ಬಂದು ಪಾನ್ಸ್. ಮತ್ತು ಮನೇಲಿ ಎಷ್ಟೇ ಸೋಪ್ ಇದ್ದರೂ ಬೇಗ ಖಾಲಿ ಆಗೋದು ಅಂದರೆ ವಿಮ್ಮೆ. ಪಾತ್ರೆ ತೊಳೆಯೋಕ್ಕಂತೂ ಖಾಲಿ ಆಗ್ತಾನೇ ಇರುತ್ತೆ. ಹಾಗೆ ನನ್ನ ಮಗನಿಗೆ ಅಂತ ಎರಡು ಮ್ಯಾಗಿ, ಇವತ್ತು ಬೋಂಡ ಮಾಡೋಣ ಅಂತ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಗಸಗಸೆ ಒಂದು ಬಫ್ ಇರಲಿಲ್ಲ ತೊಗೊಂಡೆ. ಈ ಚಿಲ್ಲಿ ಪೌಡರು ಏನಕ್ಕೆ ಕೊಟ್ಟಿದ್ದಾರೆ ಗೊತ್ತಾ?
ಆಯ್ತಾ? ಬೇಗ ಬೇಗ ಬಂತು ಅದು.
ಒಂದು ಲೀಟ್ರು ಸನ್ ಪ್ಯೂರ್ ಆಯಿಲ್ಗೆ ಒಂದು ಚಿಲ್ಲಿ ಪೌಡರು ಫ್ರೀ. ಅದಕ್ಕೆ ಐದು ಲೀಟ್ರು ತೊಗೊಂಡ್ವಿ, ಐದು ಚಿಲ್ಲಿ ಪೌಡ್ರು ಫ್ರೀ.
ಬುಕ್ ಮಾಡಿಬಿಟ್ಟು ಬಂದು ಒನ್ ಅವರ್ಗೇನೆ ಡೆಲಿವರಿ ಆಯಿತು. ಬಟ್ ಫಿಟ್ಟಿಂಗ್ ಎಲ್ಲ ನಾಳೆ ಬರ್ತಾರೆ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಅದನ್ನು ರಿಸೀವ್ ಮಾಡ್ಕೊಂಡ್ವಿ. ಹಾಗೆ ನಮ್ಮದು ಹಳೇದಿತ್ತು ಅಲ್ವಾ, ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ ಅದ್ರದ್ದು ರನ್ನಿಂಗ್ ಇಲ್ಲ ಅಂತ. ನೋಡಿ, ಒಂದು ನೆಕ್ಸ್ಟ್ ವೀಡಿಯೋ ಅಷ್ಟರಲ್ಲಿ ತೊಗೊಂಡೇ ಬಿಟ್ವಿ. ಅದನ್ನು ರಿಟರ್ನ್ ಮಾಡಿದ್ವಿ. ಅದನ್ನು ಎರಡೂವರೆ ಸಾವಿರ ರೂಪಾಯಿಗೆ ಹಾಕ್ಕೊಂಡ್ರು. ಹಾಗೆಯೇ ರಾಖಿ ಅವ್ರ ಹೆಸ್ರಲ್ಲಿ ತೊಗೊಂಡಿರೋದ್ರಿಂದ ಅವ್ರದ್ದೊಂದು ಫೋಟೋ ತೊಗೊಂಡ್ರು. ಅಷ್ಟರಲ್ಲಿ ಇದು ಮನೆಗೆ ಬಂತು ಅನ್ನೋಷ್ಟರಲ್ಲಿ ಇನ್ನೊಂದು ಖುಷಿ ವಿಷಯ ಬಂತು. ಏನಪ್ಪ ಅಂದರೆ ನನ್ನ ತಂಗಿ ಬಂದಿದ್ಲು. ಏನಕ್ಕೆ ಬಂದಿದ್ದಾಳೆ ಅಂತ ವೀಡಿಯೋ ನೋಡಿ ಸ್ಕಿಪ್ ಮಾಡ್ದೇನೆ. ಹಾಗೆ ನಾನು ಹಬ್ಬಕ್ಕೆ ಅಂತ ಹೆಸರುಬೇಳೆ ಪಾಯಸ ಮಾಡಿದೆ, ತರಕಾರಿ ಹಾಕಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಹಾಗೆ ಬಿಸಿ ಬಿಸಿ ಬೋಂಡ ಮಾಡಿದೆ. ಅಷ್ಟರಲ್ಲಿ ನನ್ನ ತಂಗಿ ನೋಡಿ ನನ್ನ ಮಗನಿಗೋಸ್ಕರ ಸರ್ಪ್ರೈಸ್ ಗಿಫ್ಟ್ ತಂದ್ಲು. ಈ ಸಲ ಯುಗಾದಿ ಅಂತೂ ಡಬಲ್ ಧಮಾಕ, ನಮಗೆ ತುಂಬಾ ಖುಷಿ ಆಯಿತು ಅಲ್ವಾ? ಈತು ಹೇಳು,
Thank you Rama aunty,
ನಿಂಗೆ ಇಷ್ಟ ಆಯಿತಾ ಸೈಕಲು?
ಇಷ್ಟ ಆಯಿತು.
ಅವನೇ ಖುಷಿಪಟ್ಟು ವೀಡಿಯೋ ಕಾಲ್ ಮಾಡಿದ್ಲು, ನಿಂಗೆ ಯಾವ್ದು ಬೇಕು ಅಂತ. ಫೈನಲಿ ನಂಗೆ ಇದೇ ಬೇಕು ಅಂತ ಹೇಳಿ ತೆಗೆಸ್ಕೊಂಡಿದ್ದು. ಅವಳು ಒಬ್ಬಳೇ ಬಂದಿರಲಿಲ್ಲ, ನಮ್ಮಪ್ಪ ಕೂಡ ಬಂದಿದ್ದರು. ಅವ್ರನ್ನ ನಾನು ಇದೇ ಫಸ್ಟ್ನೇ ವೀಡಿಯೋದಲ್ಲಿ ತೋರಿಸ್ತಾ ಇರೋದು. ಬರ್ತಾಯಿದ್ರು, ಬಟ್ ನಾವು ಮಾತಾಡ್ತಾ ಇರಲಿಲ್ಲ. ಇವಾಗ ಚೆನ್ನಾಗಿದ್ದೀವಿ.
ನೋಡಮ್ಮೆ ಕಾಣಿಸ್ತಾನೆ.
ನೋಡಿ, ಖುಷಿ.
ನೀಟಾಗಿ ಹಿಡ್ಕೊ, ಸಣ್ಣ ಮಾಡು ದೇವರು.
ವಾಮಿಂಗಿಲ್ಲ.
ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು ತುಳಿ.
ಈಗ ಆ ಸೈಕಲ್ ಅದ ತಿರ್ಸಕ್ಕೆ.
ಯಾವ
ಸೈಕಲ್.
ತಿರುಗ್ಸುವ.
ಅರ್ಧ ಗಂಟೆ ನಿಧಾನ ಕೊಡಿ.
ಐಸ್ ಕ್ರೀಮ್ ತಿಂತಾವ, ನಾವೇನು ಕೊಟ್ಟನು.
ಬಾಯ್.
ಬಾಯ್.
ಬೈ.
ಹೀಗೆ ನಮ್ಮ ಯುಗಾದಿ ಹಬ್ಬ ಮುಗಿಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೀದೇನೆ ಕಮೆಂಟ್ ಮಾಡಿ. ಹಾಗೆ ನನ್ನ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Thank you.